Om shanti. ಭಾರತದ ಪ್ರಾಚೀನ ರಾಜಯೋಗ. ರಾಜಯೋಗದ ಮುಖ್ಯ ಆಧಾರ ಬುನಾದಿ ತಳಹದಿ. ರಾಜಯೋಗ ಅಭ್ಯಾಸ ನಾಲ್ಕು ಮುಖ್ಯ ಅಂಶಗಳ ಆಧಾರ ಹೊಂದಿದೆ. ಮೊದಲನೇದು ಜ್ಞಾನ, ಎರಡನೇದು ನಿಶ್ಚಯ, ಮೂರನೇದು ಸಂಬಂಧ ಮತ್ತು ನಾಲ್ಕನೇದು ಪ್ರೇಮಯುಕ್ತ ಪ್ರೀತಿಯುಕ್ತ ನೆನಪು. ಜ್ಞಾನ ಜ್ಞಾನವು ಅನೇಕ ಪ್ರಕಾರದ್ದು ಇದೆ. ಹಾಗಿದ್ದರೆ ಎಲ್ಲ ರೀತಿಯ ಸಂಬಂಧ ಮತ್ತು ನೆನಪಿಗೆ ಆಧಾರ ಸ್ವರೂಪವಾಗಿದೆ. ಸಂಘ ಸಂಸ್ಥೆಗಳಲ್ಲಿಯೂ ಸಹ ಯಾರ ಜೊತೆಯಲ್ಲಾದರೂ ಸ್ನೇಹ, ಪ್ರೀತಿ ಮತ್ತು ಸಂಬಂಧವನ್ನು ಬೆಳೆಸಬೇಕಾದರೆ ಅವರ ಬಗ್ಗೆ ತಿಳುವಳಿಕೆ, ಅಂದರೆ ಅವರ ಬಗ್ಗೆ ನಾಲೆಜ್, ಜ್ಞಾನ ಅಥವಾ ಪರಿಚಯ ಇವುಗಳ ಅಗತ್ಯವಿರುತ್ತದೆ. ಅದೇ ಪ್ರಕಾರ ಅರಿವು ಮತ್ತು ಸಂಬಂಧ ಇವು ಪರಸ್ಪರ ಸಂಬಂಧಿತ ಎಂದು ಹೇಳಬಹುದು. ಜ್ಞಾನ ಅಥವಾ ಪರಿಚಯವಿಲ್ಲದೆ ನಾವು ಯಾವ ರೀತಿಯ ಸಂಬಂಧ ವಾಸ್ತವಿಕ ಅನುಭವ ಮಾಡಲು ಅಸಾಧ್ಯ ಎಂದು ತಿಳಿದು ಬರುತ್ತದೆ. ಹಾಗೂ ಸಂಬಂಧದ ಆಳ ಎಷ್ಟಿದೆ, ಅದರ ಮಹತ್ವಕ್ಕೆ, ಜ್ಞಾನದ ವಿಸ್ತಾರವನ್ನು ಮತ್ತು ಅದರ ವಾಸ್ತವಿಕತೆಯ ಮಟ್ಟವನ್ನು ಕೂಡ ಅವಲಂಬಿಸಿರುತ್ತದೆ ಎಂದು ಹೇಳಬಹುದು. ಹಾಗಿದ್ದರೆ ಈ ವಿಷಯವನ್ನು ನಾವು ಮೊದಲು ಒಂದು ಮಗು ಅಥವಾ ಅವರ ತಂದೆ ಉದಾಹರಣೆಯಲ್ಲೇ ತೆಗೆದುಕೊಳ್ಳಬಹುದು. ಅದರ ಮೂಲಕ ನಾವು ಏನು ತಿಳಿಯುವುದಂದರೆ, ಮಗು ಜನನವಾದ ಸಮಯದಿಂದಲೇ ಆ ಮಗುವಿಗೆ ಆ ತಂದೆ ತಾಯಿಗಳ ಸಂಬಂಧ ಪ್ರಾರಂಭವಾಗಿ ಬಿಡುತ್ತದೆ. ಆ ಮಗುವಿಗೆ ಆ ಸಂಬಂಧ ವಾಸ್ತವಿಕ ಅನುಭವ ಅಥವಾ ಆ ತಂದೆ ತಾಯಿ ಗುರುತಿಸಲಿಕ್ಕೆ ಪ್ರಾರಂಭಿಸಿದಾಗ ಮಾತ್ರ ಅರಿವಾಗುತ್ತದೆ. ಅದೇ ಪ್ರಕಾರ ಚಿಕ್ಕ ಮಗು ತಂದೆ ತಾಯಿಗಳನ್ನು ತಾ ಅವರ ರೂಪದಿಂದ ಗುರುತಿಸುತ್ತದೆ. ಆದರೆ ಮಗು ದೊಡ್ಡದಾದಂತೆಲ್ಲ ತಂದೆ ತಾಯಿಗಳ ನಡತೆ, ಸಂಪ್ರದಾಯ, ಸಾಮಾಜಿಕ ಅಥವಾ ಆರ್ಥಿಕ ಮಟ್ಟ ಮತ್ತಿತರ ಅನೇಕ ವಿವರಗಳು ಬಗ್ಗೆ ಜ್ಞಾನವನ್ನು ಸಂಪಾದಿಸುತ್ತದೆ ಮತ್ತು ಸಂಬಂಧದ ಗಾಢ ಮಹತ್ವವನ್ನು ಅದು ತಿಳಿಯುತ್ತದೆ. ಹಾಗೆಯೇ ಸರ್ವ ಆತ್ಮಗಳು ಸಹ ತಂದೆಯಾದ ಪರಮಾತ್ಮನನ್ನು, ಪರಮಾತ್ಮನ ದಿವ್ಯ ಕರ್ತವ್ಯಗಳು, ಪರಮಾತ್ಮನ ಸ್ಥಾನ ಯಾವುದು, ಅವರ ದಿವ್ಯ ರೂಪ ಏನು, ಪರಮಾತ್ಮನ ಹೆಸರು, ಇವುಗಳ ಸತ್ಯ ಮತ್ತು ಸಂಪೂರ್ಣ ಜ್ಞಾನವು ಇದ್ದಾಗ ಯೋಗವಿಡಲು, ಅಂದರೆ ಪರಮಾತ್ಮನೊಡನೆ ನಾವು ಬುದ್ಧಿಪೂರ್ವಕವಾದ ಉದ್ದೇಶಪೂರ್ವಕವಾದ ಪ್ರೇಮ, ಪ್ರೀತಿ ಮತ್ತು ಸಂಬಂಧ ಬೆಳೆಸಲು ಅತ್ಯಗತ್ಯವಾದುದು. ಪರಮಾತ್ಮನ ಸತ್ಯ ಪರಿಚಯವಿಲ್ಲದೆ ನಾವು ಪರಮಾತ್ಮನೊಡನೆ ಯೋಗವಿಡಲು ಸಾಧ್ಯವಾಗುವುದಿಲ್ಲ. ಪರಮಾತ್ಮನಿಗೆ ನಾಮ ರೂಪವಿಲ್ಲ. ಪರಮಾತ್ಮ ಸರ್ವವ್ಯಾಪಿ ಅಥವಾ ಆತ್ಮವೇ ಪರಮಾತ್ಮ ಎಂಬ ಅನೇಕ ಅಭಿಪ್ರಾಯಗಳು ಸಹ ಪ ಪರಮಾತ್ಮನೊಡನೆ ಪರಿಣಾಮಕಾರಿಯಾಗಿ ಸಂಬಂಧವನ್ನು ಬೆಳೆಸಲು ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ಯೋಗಾಭ್ಯಾಸವು ಮಿ ಪರಿಣಾಮಕಾರಿ ಆಗುವುದಿಲ್ಲ.
ಆದರೆ ಪರಮಾತ್ಮನ ಸತ್ಯ ಪರಿಚಯದ ಜ್ಞಾನವನ್ನು ನಡೆಸಿದ ನಂತರ ಪರಮಾತ್ಮನ ನೆನಪು ಮಾಡುವುದು ಬಹಳ ಸುಲಭವಾಗುತ್ತದೆ. ಪರಮಾತ್ಮನ ಚಿಂತನೆಯನ್ನು ಪ್ರಾರಂಭಿಸಬೇಕು. ತಕ್ಷಣವೇ ಪರಮಾತ್ಮನೊಡನೆ ಸಂಬಂಧವು ತಾನಾಗಿಯೇ ಸಿಗುತ್ತದೆ. ಮಗು ಯಾವ ರೀತಿ ತಂದೆ ತಾಯಿಯನ್ನು ಹೆಚ್ಚು ಜ್ಞಾನ ಪಡೆದಂತೆಲ್ಲ ಅವರ ಜೊತೆ ಅವರ ಸಂಬಂಧ ಪ್ರಬಲವಾಗಿ ಆಳವಾಗಿ ಬೆಳೆಯುತ್ತಾ ಹೋಗುತ್ತದೆ, ಸ್ಪಷ್ಟವಾಗುತ್ತದೆ. ಹಾಗೆಯೇ ಪರಮಾತ್ಮ ಧರೆಗೆ ಇಳಿದು ಬಂದು ಪ್ರಜಾ ಪ್ರಜಾಪಿತ ಬ್ರಹ್ಮರವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಪರಮಾತ್ಮನಿಂದ ಬೋಧಿಸಲ್ಪಟ್ಟ ಜ್ಞಾನ, ಈಶ್ವರೀಯ ಜ್ಞಾನ, ಈಶ್ವರನೇ ಕೊಡಲ್ಪಟ್ಟಂತಹ ಜ್ಞಾನ, ಇದನ್ನು ತಿಳಿಯುವುದು, ಆಳವಾಗಿ ಅಭ್ಯಾಸ ಮಾಡುವುದು, ಪ್ರತಿನಿತ್ಯ ಜ್ಞಾನ ಯೋಗ ಅಭ್ಯಾಸ ಮಾಡುವ ಸಾಧನೆ ಮಾಡಿದ ಮೇಲೆ ರಾಜಯೋಗದ ನಿಜವಾದ ಅರ್ಥ ಅನುಭವ ಮಾಡಬಹುದು. ಜ್ಞಾನಸಾಗರ ಪರಮಾತ್ಮ ರಾಜಯೋಗವನ್ನು ಪ್ರತಿನಿತ್ಯ ನಮಗೆ ಹೊಸ ಹೊಸ ಜ್ಞಾನ ಬಿಂದುಗಳ ಜೊತೆಗೆ ಯೋಗವನ್ನು ಕಲಿಸುತ್ತಿದ್ದಾರೆ. ಜ್ಞಾನ ಸಾಗರದಲ್ಲಿ ನಾವು ಆಳವಾಗಿ ಮುಳುಗಿದಾಗಲೇ ನಿಜವಾದ ಜ್ಞಾನ ರತ್ನಗಳ ಅನುಭವ, ಅಂದರೆ ಜ್ಞಾನದ ಅನುಭವ, ಪರಮಾತ್ಮನ ಅನುಭವ, ಆತ್ಮನ ಅನುಭವವನ್ನು ಸ್ಪಷ್ಟವಾಗಿ ತಿಳಿಯಬಹುದು. ಪರಮಾತ್ಮನೊಡನೆ ಆಳವಾದ ಸಂಬಂಧದ ಅನುಭೂತಿಯಾಗುತ್ತದೆ. Om shanti.